ನೀನು
ಮೊದಲು ನೀವು ಊಟ ಮಾಡಿ, ಉಳಿದರೆ ಸತಿಯಾಗಿ ನಾನದನ್ನು ಸ್ವೀಕರಿಸುತ್ತೇನೆ ಸ್ವಾಮಿ.
ನಾ ಉಳಿದ್ರಣ ಏನು ಊಟ ಉಳಿದ್ರಣ?
ಊಟ ಉಳಿದರೆ ಸ್ವಾಮಿ.
ಏ ಈಕಿನ ನಿಮ್ ಚಿಗವನ್ ಮನಿಗ್ ಹೋಗಿ ಬರ್ನು ನಡಿ.
ಖರೇನಾ?
ಹ್ಮ್, ಹುಡುಗರ್ನು ತಯಾರ್ ಮಾಡ, ಎಲ್ಲಾರು ಕೂಡಿ ಹೋಗಿ ಬರ್ನು.
ಅದೇನ್ ಬಗ್ಗೆ ನಮ್ ಚಿಗವ್ವನ್ ಮ್ಯಾಗ ಅಷ್ಟ್ ಪ್ರೀತಿ ಬಂದೈತ್ ನಿಮಗ?
ಅಲ್ಲ, ಹೋಗುದು ಬರುದು ಮಾಡ್ಕೋತ ಇದ್ರ ಸಂಬಂಧಗಳು ಉಳಿತಾವ, ಇಲ್ಲಂದ್ರ ಸಂಬಂಧಗಳು ಹಾಳಾಗಿ ಹೊಕ್ಕಾವ. ಅದು ಅಲ್ದ ನಿಮ್ ಚಿಗವ್ವ ಹುಡುಗರ್ ಕೈಯಾಗ ಐದೈದ್ನೂರ್ ರೂಪಾಯಿ ಕೊಡ್ತಾಳ. ಮೂರ್ ಹುಡುಗರ್ ಅಂದ್ರ ಹದಿನೈದ್ ನೂರ್ ರೂಪಾಯಿ ಆತ. ಇನ್ನ ಹೋಗು ಬರು ಖರ್ಚ ನೂರ್ ರೂಪಾಯಿ, ಮತ್ತ ಅವ್ರ ಮನಿಗ್ ಸ್ವೀಟ ಎರಡ್ನೂರ್ ರೂಪಾಯಿ, ಮುನ್ನೂರ್ ರೂಪಾಯಿ ತೆಗದ್ರು ಹನ್ನೆರಡ್ ನೂರ್ ರೂಪಾಯಿ ಉಳಿತಾವ. ಭಾರಿ ವ್ಯವಸ್ಥೆ ಆಕೇತ್ ನೋಡ.
ರಿಸಲ್ಟ್ ಏನಾಯ್ತಮ್ಮ? ಫೇಲ್ ಆಯ್ತಾ? ಮತ್ತೆಲ್ಲ ಕ್ವಶನ್ ಬರ್ದಿದ್ದೀನಿ ಅಂದೆ.
ಆನ್ಸರ್ ಬರಬೇಕಿತ್ತಂತೆ.
ಏನಂದೆ? ಕಿಡ್ನಿ ಲಿವರು ಡ್ಯಾಮೇಜ್ ಆಯ್ತದ? ಹೃದಯನೇ ಬ್ಲಾಸ್ಟ್ ಆದ್ರೂ ಸರಿ, ಕಾಪಿ ಟೀ ಕುಡಿಯೋದ್ ಮಾತ್ರ ಬಿಡಕ್ಕಾಗಲ್ಲ. ಯಾರನ್ ಬೇಕಾ ಬಿಟ್ಟು ಎರಡ್ ದಿನ ಇದ್ದೆವು, ಕಾಪಿ ಟೀನಲ್ಲ.
No, no, no.